ಬೆಣ್ಣೆತೋರ ಯೋಜನೆ ಅಣೆಕಟ್ಟು ಹೇರೂರು ಒಂದು ಆ, ಮುಳುಗಡೆ ಪ್ರದೇಶದಲ್ಲಿ ಬರ್ತಕ್ಕಂಥ ನಾಗೂರ್ ಎಂಬ ನಮ್ಮ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆಗೊಂಡಿರುವುದು ನಿಜವಿರುತ್ತದೆ. ಅದೇ ರೀತಿಯಾಗಿ ಇಲ್ಲಿ ತನಕ ಏನೊಂದು ಭೂ ಪರಿಹಾರ ಆಗಿರ್ಬೋದು, ಅದೇ ರೀತಿ ಮನೆಗಳು ಟೋಟಲ್ ನಮ್ಮ ಸಬ್ಮರ್ಜ ಆಗಿ ಆಗಿರ್ತಕ್ಕಂಥ ಮನೆಗಳು ಹನ್ನೊಂದು ನೂರ ಹದಿನೇಳು ಮನೆಗಳು. ಅದ್ರಾಗ ಇಲ್ಲಿ ತನಕ ನಮ್ಗೆ ಸಿಕ್ಕಂಥ ಭೂ ಪರಿಹಾರ ದಾನ ಏನಪ್ಪ ಅಂದ್ರೆ ಬರೇ ಒಂಬತ್ತು ನೂರ ಮೂವತ್ತೇಳು ಮನೆಗಳಿಗೆ ಮಾತ್ರ ಸಿಕ್ಕದ. ಇನ್ನು ಉಳಿದ ಮನೆಗಳಿಗೆ ಏನದ ನಮಗೆ ಭೂ ಪರಿಹಾರ ದಾನ ಸಿಕ್ಕಿಲ್ಲ. ಆ ಒಂದು ಭೂ ಪರಿಹಾರ ದಾನದ ಇಲ್ಲಿ ನಾವು ಬಂದಂಥ ನೂರ ಎಂಟು ಮನೆಗಳ ನಿವಾಸಿಗಳ ಆಗಿರ್ತೀವಿ. ಅದೇ ರೀತಿ ಆಕೇಸಿಂದ ಈಗ ತಾವು ಎಲ್ಲ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಕೊಟ್ಟಿವಿ. ಅಧಿಕಾರಿಗಳು ಕೂಡ ಈಗ ಕೆಲವು ದಿನಗಳದಾಗ ನಾವು ಇದು ಏನದ ನೋಡ್ಕೇಸಿಂದ ಮಾಡಿಕೊಡ್ತೀನಿ ಅಂತ ಕೇಸ್ ಅಂತ ಹೇಳ್ಯಾರ. ನಾವು ಸುಮಾರು ಒಂದು ಮೂವತ್ತು ವರ್ಷದಿಂದ ಹೋರಾಟ. ನಮ್ಮ ಊರಿಗೆ ಏನದ ಇಲ್ಲಿವರೆಗೆ ಹಕ್ಕುಪತ್ರಗಳು ಕೂಡ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತು ಎರಡು ಇಪ್ಪತ್ತ್ಮೂರನಾಗ ನಾವೊಂದು ಕುರುಕೋಟದಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾಗದಂಥ ಆಗಿರ್ತಕ್ಕಂಥ ವೈಜನಾಥ್ ಜಿ ತಡ್ಕಲ್ ಅವ್ರ ನೇತೃತ್ವದಾಗ ನಾವೆಲ್ಲರೂ ಸೇರ್ಕೇಸಿಂದ ಒಂದು ಹೋರಾಟ ಮಾಡಿದೀವಿ. ಹೋರಾಟ ಮಾಡಿದ ಬಳಿಕ, ರಸ್ತೆ ತಡೆದು ಹೋರಾಟ ಮಾಡಿದ ಬಳಿಕ ಅವಾಗ ನಮ್ಗೇನದ ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೇಸಿಂದ ಏನದ ಇಮಿಡಿಯೇಟ್ಲಿ ಕೇಸಿಂದ ಬಂದ ಕೇಸಿಂದ ಹಕ್ಕುಪತ್ರ ಶಾಸಕರು ಬಂದ ಕೇಸಿಂದ ಉದ್ಘಾಟನೆ ಮಾಡಿ ಕೇಸಿಂದ ಹಕ್ಕುಪತ್ರಗಳು ಸ್ಟಾರ್ಟ್ ಮಾಡಿದ್ರು. ಅದ್ರದಾಗನು ಕೆಲವೊಂದು ಸ್ವಲ್ಪ ತಾರತಮ್ಯ ಏನಾಗ್ಯದಪ್ಪ ಅಂತಂದ್ರೆ ಇಲ್ಲಿ ನಮಗೆ ಬೇಡ ಅಂತಂದವರು ಹಕ್ಕುಪತ್ರ ಅದೇ ಜಾಗದಾಗ ಬಂದ ಕೇಸಿಂದ ಶಾಸಕರದ್ದು ಒಂದು ಆ, ಅಧಿಕಾರದ ಒಂದು ಇದು ಆ ಎಲ್ಲ ಅಧಿಕಾರಿಗಳ ಮ್ಯಾಗ ದಬಾವ್ ಹಾಕಿಸಿ ಅಲ್ಲಿ ಇರ್ತಕ್ಕಂಥ ಕೆಲವೊಬ್ಬರು ಅವು ಹಕ್ಕುಪತ್ರಗಳು ಕೇಸಿಂದ ಅಲ್ಲಿ ಅಲ್ಲಿ ತಗೊಂಡ್ರು. ಹಕ್ಕುಪತ್ರ ಎಲ್ಲ ತ ಯಾವುದೇ ರೀತಿದಾಗ ಅಲ್ಲಿ ಏನವ ಹಕ್ಕುಪತ್ರಗಳು ನ್ಯಾಯಬದ್ಧವಾಗಿ ಕೇಸಿಂದ ಅಧಿಕಾರಿಗಳು ಕೊಟ್ರ ಆ ಅಧಿಕಾರಿಗಳ ಮ್ಯಾಗ ಏನಪ್ಪ ಅಂತಂದ್ರೆ ಇವತ್ತು ಇವರು ಅಲ್ಲಿಂದ ಮಧ್ಯವರ್ತಿಗಳು ಏನದ ಎಲ್ಲರೂ ಒಂದಿಷ್ಟು ಒಂದು ನಾಲ್ಕೈದು ಜನ ಮಧ್ಯವರ್ತಿಗಳು ಸೇರ್ಕೊಂಡು ಕೇಸಿಂದ ಏನದ ಆ ಊರ್ ಜನರ ಬಲ್ಯಾಕ ನಿಮಗೆ ನಾವು ಹಕ್ಕುಪತ್ರ ಇಸ್ಕೊಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಸುಮ್ಮ ಸುಳ್ಳು ಸುಳ್ಳು ಅಧಿಕಾರಿಗಳು ಹೆಸರು ಹೇಳಿ ಕೇಸಿಂದ ಏನಂತಂದ್ರೆ ಆ ದುಡ್ಡು ಒಂದೊಂದು ಲಕ್ಷ ರೂಪಾಯಿ ದುಡ್ಡು ಅಧಿಕಾರಿಗಳು ಹೆಸರು ಹೇಳಿ ಅವ್ರು ತೊಗೊಂಡ್ರ. ಬಟ್ ಅಧಿಕಾರಿಗಳು ಏನದ ಪ್ರಾಮಾಣಿಕವಾಗಿ ಕೇಸಿಂದ ಆ, ಎಲ್ಲ ಹಕ್ಕುಪತ್ರಗಳು ವಿತರಣೆ ಮಾಡ್ಯಾರ ಅಧಿಕಾರಿಗಳ್ದಾಗ. ಅದ್ರಾಗ ಹಕ್ಕುಪತ್ರ ಕೊಡೋರ್ನಾಗ ಏನದ ಯಾವುದೇ ಒಂದು ತಾರತಮ್ಯ ಯಾವುದೇ ರೀತಿ ಇದು ಅಧಿಕಾರಿಗಳು ಯಾವನು ಮಾಡಿಲ್ಲ. ಅದಕ್ಕೆ ಸುಮ್ಮನೆ ಉದ್ದೇಶಪೂರ್ವಕ ಕೇಸಿಂದ ಇವ್ರು ಇವ್ರದ್ದು ಏನದ ಯಾವುದೇ ಬೆಣ್ಣೆತೋರ ಹೋರಾಟ ಸಮಿತಿ ಇರಂಗಿಲ್ಲ. ಇವತ್ತೇನವರು ಇಲ್ಲಿ ಬಂದ ಕೇಸಿಂದ ನಾವು ಹೋರಾಟ ಸಮಿತಿ ಮಾಡೀವಿ, ಹೋರಾಟ ನಾವು ಮಾಡ್ತೀವಿ ಅಂತ ಕೇಸ್ ನಾವು ಸತ್ಯಾಗ್ರಹ ಕೊಡ್ತೀವಿ ಅಂತ ಕೇಸ್ ಅಂತ ಹೇಳಕತ್ತಾರ. ಅದು ಎಲ್ಲ ಸಂಪೂರ್ಣವಾಗಿ ಕೇಸಿಂದ ಸುಳ್ಳಾಗಿರ್ತದ. ನಾವು ಇಲ್ಲಿ ತನಕ ಮಾಡ್ತಕ್ಕಂಥ ಎಲ್ಲ ಊರು ಗ್ರಾಮಸ್ಥರು ನಾವೇನದ ಹೋರಾಟ ಮಾಡಿದ್ದು ಮೊದಲಿನ ಹಿಡ್ಕೊಂಡು ಕೇಸಿಂದ ಇದು ನಮ್ಕಿಂತ ಈಗ ನಮ್ಮ ತಂದೆಯವ್ರಾಗಿರ್ಬೋದು, ಇವ್ರು ಹಿರಿಯರ. ನಮ್ಮ ಮೂಲ ಬೇಡಿಕೆ ಇಲ್ಲಿ ಯಾವುದೇ ಇದ್ರನಾಗ ಒಂದು ಅಧಿಕಾರಿಗಳು ಯಾವುದು ತಾರತಮ್ಯ ಮಾಡದೆ ಹಕ್ಕುಪತ್ರ ಕೊಟ್ರ ಅದು ಹಂಡ್ರೆಡ್ ಪರ್ಸೆಂಟ್ ನಿಜವೇ ಇರ್ತದ. ಯಾವುದೇ ದುಡ್ಡು ತಿಂದಿಲ್ಲ. ಈ ಮಧ್ಯವರ್ತಿಗಳು ಏನದ ಅಧಿಕಾರಿಗಳು ಹೆಸರು ಹೇಳ್ಕೇಸಿಂದ ದುಡ್ಡು ತಿಂದಾರ. ಅದು ಅಧಿಕಾರಿಗಳ ಮ್ಯಾಗ ಬ್ಲೇಮ್ ಮಾಡ್ಕೇಸಿಂದ ನಮಗೆ ಮುಂದೆ ಆಗ್ತಕ್ಕಂಥ ಕೆಲಸಗಳಿಗೆ ಏನದ ಇವರು ಇವ್ರು ಏನದ ಕೆಡಿಸ್ಬೇಕಂತ ಕೇಸಿಂದ ಕೆಲವು ಕೆಲವು ಹೋರಾಟ ಸು- ಸುಳ್ಳು ಹೋರಾಟ ಸಮಿತಿ ಅಂತ ಕೇಸಿಂದ ಮಾಡಿ ಕೇಸಿಂದ ಏನದ ಇವರು ಇದು ಮಾಡ್ಲಕತ್ತಾರ. ಅದಕ್ಕೆ ತಾವು ಮಾಧ್ಯಮ ಮಿತ್ರರಿಗೆ ತ- ಮನವಿ ಮಾಡ್ಕೋತೀವಿ, ಇದ್ರಾಗ ಯಾವುದೇ ರೀತಿಯಲ್ಲಿ ಇದು ಆಗಿಲ್ಲ. ಆಮೇಲೆ ನಮಗೆ ನೂರ ಎಂಟು ಮನೆಗಳದು ನಾವೇನು ಆ, ಅಲ್ಲಿ ನಾವು ಜೀವಿಸ್ಬೇಕಾದ್ರೆ ಅಲ್ಲಿ ಟೋಟಲಿ ನಾವು ಅಲ್ಲಿ ಆ, ಜೀವನ ನಡೆಸಲಾರ್ದಂಥ ಆ, ಸ್ಥಳದಾಗ ನಾವು ಅಲ್ಲಿ ಇದ್ದೀವಿ. ಅದಕ್ಕೆ ನೀರಾವರಿ ನಿಗಮದ ನಿಗಮದವರಿಗೆ ಅವು ನಮ್ಮ ನೂರ ಎಂಟು ಮನೆಗಳು ಏನವ ಭೂ ಸ್ವಾಧೀನ ಪಡಿಸ್ಕೊಂಡು ಕೇಸಿಂದ ಏನವ ನಮಗೆ ಭೂ ಪರಿಹಾರ ದಾನವನ್ನು ವಿತರಿಸ್ಬೇಕಾದ ಕೇಸಿಂದ ತಮ್ಮ ಮಾಧ್ಯಮ ಮಿತ್ರರ ವತಿಯಿಂದ ದಯಮಾಡಿ ಕೈ ಜೋಡಿಸಿ ಕೇಳ್ಕೊತೀವಿ ಅಷ್ಟೇ.